ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಮ್ಯೂಸಿಕಲ್ ಫ್ಯಾಂಟಸಿ movie ಆಗಿರುವ ಸ್ಪೆಲ್ಬೌಂಡ್ ಅನ್ನೋ ಮೂವಿನ ನೋಡೋಣ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲೀಸ್ ಆಗಿರೋದು. ಈ ಮೂವಿಯಲ್ಲಿ ನಮ್ಮ ಹೀರೋಯಿನ್ ತಂದೆ ತಾಯಿ ಒಂದು ಶಾಪದಿಂದ ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗಿರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅವರು ಸ್ಪೆಲ್ಬೌಂಡ್ ಅನ್ನೋ ಒಂದು ರಾಜ್ಯಕ್ಕೆ ರಾಜರಾಣಿ ಆಗಿರ್ತಾರೆ. ನಮ್ಮ ಹೀರೋಯಿನ್ ಇನ್ನ ಚಿಕ್ಕ ಹುಡುಗಿ, ಹದಿನೈದು ವರ್ಷ ಅಷ್ಟೇ. ಆದ್ರೂನು ಆ ಹುಡುಗಿ ಆ ದೇಶದ ಎಲ್ಲಾ ಜನರಿಗೂ ಅವರ ತಂದೆ ತಾಯಿ ಮಾನ್ಸ್ಟರ್ಸ್ ಆಗಿದ್ದಾರೆ ಅಂತ ಯಾರಿಗೂ ಹೇಳಿರೋದಿಲ್ಲ. ನಮ್ಮ ಹೀರೋಯಿನ್ ತಂದೆ ತಾಯಿಗೆ ಶಾಪ ವಿಮೋಚನೆ ಮಾಡೋದಕ್ಕೆ ಒಂದು ಕಾಂತಿ ನದಿಯನ್ನ ಹುಡ್ಕೊಂಡು ಹೋಗ್ತಾರೆ. ಈ ಜರ್ನಿಯಲ್ಲಿ ಎಷ್ಟೊಂದು ಸಾಹಸಗಳು ಮಾಡಿದ್ರು ಅಂತ ಈ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. movie ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಂದೊಂದು ಚಿಕ್ಕ ರಿಕ್ವೆಸ್ಟ್. ಅದೇನಪ್ಪಾ ಅಂದ್ರೆ, ಕನ್ನಡದಲ್ಲಿ ಯಾರು ಯೂಟ್ಯೂಬರ್ಸು ಎಕ್ಸ್ಪ್ಲೇನ್ ಮಾಡದೇ ಇರೋ movies ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ವಿಡಿಯೋಸ್ನ ನೀವು ಮಿಸ್ ಮಾಡ್ತೀರಾ ನೋಡ್ಬೇಕಂತ ನನ್ನ ಆಸೆ. ಅದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ವಿಡಿಯೋ ಹಾಕಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನೋಡಿ ಅಂತ. ಇನ್ಯಾಕೆ ಲೇಟ್ ಮಾಡೋದು, movie ಕಡೆ ಹೋಗೋಣ. movie ಸ್ಟಾರ್ಟಿಂಗ್ ಅಲ್ಲೇ ನಮಗೆ ಸ್ಪೆಲ್ಬೌಂಡ್ ರಾಜ್ಯಕ್ಕೆ ಸೇರಿದ ರಾಜಕುಮಾರಿಯನ್ನ ತೋರಿಸ್ತಾರೆ. ಈ ರಾಜಕುಮಾರಿ ಹೆಸರು ಬಂದ್ಬಿಟ್ಟು ಹೆಲಿನಾ ಅಂತ. ಇವತ್ತು ರಾಜಕುಮಾರಿ ಹುಟ್ಟು ಹಬ್ಬದ ದಿನ ಆಗಿರೋದ್ರಿಂದ ಹಾರಾಡುವ ಬೆಕ್ಕು ಮೇಲೆ ಕೂತ್ಕೊಂಡು ಅವರ ಫ್ರೆಂಡ್ ಜೊತೆ ಜಾಲಿಯಾಗಿ ತಿರುಗ್ತಾ ಇರ್ತಾಳೆ. ಇವತ್ತು ನಾನು ಅರಮನೆಗೆ ರಾತ್ರಿ ಹತ್ತು ಗಂಟೆಗೆ ಹೋಗ್ತೀನಿ, ಅಷ್ಟರ ತನಕನೂ ಇಲ್ಲೇ ಮಾರ್ಕೆಟ್ ಅಲ್ಲಿ ತುಂಬಾ ಖುಷಿಯಿಂದ ಹಾರಾಡ್ಬೇಕು ಅಂತ ಅನ್ಕೊಂತಾಳೆ. ಆದ್ರೆ ಆ ಖುಷಿ ಅನ್ನೋದು ಜಾಸ್ತಿ ಹೊತ್ತು ಇರ್ಲಿಲ್ಲ. ಅದೇ ಒಂದು ಸಮಯಕ್ಕೆ ಅರಮನೆ ಕಡೆಯಿಂದ ಫ್ಲೇಮ್ ಗನ್ ಅನ್ನೋದು ಫೈರ್ ಆಗುತ್ತೆ. ರಾಜಕುಮಾರಿ ನೀವು ಬೇಗ ಇಲ್ಲಿಗೆ ಬರ್ಬೇಕು ಅಂತ. ರಾಜಕುಮಾರಿಗೆ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ನೀನು ಇವತ್ತು ನಮ್ ಜೊತೆನೆ ಇರ್ತೀನಿ ಅಂತ ಹೇಳಿದ್ದಲ್ಲ, ಅದು ಅಲ್ಲದೆ ಇವತ್ತು ನಿನ್ನ ಬರ್ತಡೆ, ಆದ್ರೆ ಅರಮನೆ ಕಡೆಯಿಂದ ನಿನ್ನನ್ನ ಇವಾಗ ಕರೀತಾ ಇವ್ರೆ ಯಾಕೆ ಅಂತ ಕೇಳ್ತಾರೆ. ನಾನೇನ್ ಮಾಡ್ಲಿ ಫ್ರೆಂಡ್ಸ್, ಅರಮನೆ ಕಡೆಯಿಂದ ಇವಾಗ ನನ್ನನ್ನ ಕರೀತಿದ್ದಾರೆ, ನಾನು ಇವಾಗ ಹೋಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ಫ್ರೆಂಡ್ಸ್ ಮಾತ್ರ ಪರವಾಗಿಲ್ಲ ಬಿಡು, ಇವತ್ತು ನಿನ್ನ ಹುಟ್ಟು ಹಬ್ಬ ಆಗಿರೋದ್ರಿಂದ ರಾತ್ರಿಗೆ ನಿಮ್ಮ ಅರಮನೆಗೆ ಬಂದು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂತ ಫ್ರೆಂಡ್ಸ್ ಹೇಳ್ತಾರೆ. ಈ ವರ್ಷದಿಂದ ನನಗೆ ಫಿಫ್ಟೀನ್ ಇಯರ್ಸ್ ಬರುತ್ತೆ, ನಾನು ಇವಾಗ ಟೀನೇಜರ್ ಹುಡುಗಿ. ಈ ವರ್ಷ ನನ್ನ ಹುಟ್ಟು ಹಬ್ಬ ಅಷ್ಟೊಂದು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಿಲ್ಲ, ನಾನು ನಮ್ಮ ತಂದೆ ತಾಯಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದೀನಿ, ಅದಕ್ಕೆ ಈ ಸತಿ ನನ್ನ ಬರ್ತ್ಡೇನ ಸಿಂಪಲ್ ಆಗಿ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ರಾಜಕುಮಾರಿ ಹೇಳಿರೋ ಮಾತನ್ನ ಕೇಳಿ ಫ್ರೆಂಡ್ಸ್ ಅಪ್ಸೆಟ್ ಆಗ್ತಾರೆ. ಓ ಹೌದಾ ಸರ್, ನಮ್ಮನ್ನ ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ನಾವು ಮಾರ್ಕೆಟ್ ಅಲ್ಲಿ ಇರ್ತೀವಿ ಬಾ ಅಂತ ಹೇಳಿ ಅವರ ಫ್ರೆಂಡ್ಸ್ ಹೊರಟೋಗ್ಬಿಡ್ತಾರೆ. ಎಲಿನಾ ಹಾರಾಡುವ ಬೆಕ್ಕನ ಹಾಕೊಂಡು ಅರಮನೆ ಹತ್ರ ಬರ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಮಂತ್ರಿ ಆಗಿರುವ ನಜಾರ ಅಲ್ಲಿಗೆ ಬಂದು ಜೋರಾಗಿ ಮಾತಾಡ್ತಾ ಇರೋ ಒಂದು ಟೈಮಲ್ಲಿ ನಮ್ಮ ರಾಜಕುಮಾರಿ ಸಿಗ್ನಲ್ ಕೊಡ್ತಾಳೆ, ನಿಧಾನವಾಗಿ ಮಾತಾಡು, ಪಕ್ಕದಲ್ಲಿ ಸೈನಿಕರಿದ್ದಾರೆ ಅಂತ. ರಾಜಕುಮಾರಿ ಅರಮನೆ ಒಳಗಡೆಗೆ ಹೋದ್ಮೇಲೆ ಅವರ ತಂದೆ ಬಗ್ಗೆ, ಆ ಹುಡುಗಿ ಇರೋ ಒಂದು ಪರಿಸ್ಥಿತಿ ಬಗ್ಗೆ ಒಂದು ಹಾಡಿನ ಮುಖಾಂತರ ನಮ್ಗೆ ತಿಳಿಸ್ತಾಳೆ. ರಾಜಕುಮಾರಿ ಫ್ಲಿಂಕ್ ಅನ್ನೋ ಒಂದು ಹೀಲಿನ ಸಾಕ್ತಿರ್ತಾಳೆ. ಈ ಫೋಟೋದಲ್ಲಿ ಕಾಣ್ತಿದ್ದಾರಲ್ಲ, ಇವರೇ ನಮ್ಮ ರಾಜಕುಮಾರಿಯ ತಂದೆ ತಾಯಿ. ರಾಜಕುಮಾರಿ ಅವರ ಫ್ರೆಂಡ್ ಜೊತೆ ಹೇಳ್ತಾಳಲ್ಲ, ಈ ವರ್ಷ ನಾನು ಅಷ್ಟೊಂದು ಆಡಂಬರವಾಗಿ ನನ್ನ ಹುಟ್ಟು ಹಬ್ಬ ಮಾಡ್ಕೊಳ್ಳೋದಿಲ್ಲ ಅಂತ. ಅದಕ್ಕೆ ಒಂದು ಕಾರಣ ಇರುತ್ತೆ. ಅದೇನಪ್ಪಾ ಅಂದ್ರೆ, ರಾಜಕುಮಾರಿ ತಂದೆ ತಾಯಿ ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗಿರ್ತಾರೆ, ಅದಕ್ಕೆ ಈ ವರ್ಷ ನಾನು ಅಷ್ಟೊಂದು ಆಡಂಬರವಾಗಿ ಹುಟ್ಟು ಹಬ್ಬ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಎಲಿನ ತಂದೆ ತಾಯಿ ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗೋದಕ್ಕೆ ಒಂದು ಕಾರಣ ಐತೆ. ಅದೇನಪ್ಪಾ ಅಂದ್ರೆ, ಸುಮಾರು ಒಂದು ವರ್ಷ ಹಿಂದೆ ಎಲಿನ ತಂದೆ ತಾಯಿ ಸ್ವಲ್ಪ ಜನ ಸೈನಿಕರನ್ನ ಹಾಕೊಂಡು ಡಾರ್ಕ್ ಫಾರೆಸ್ಟ್ ಗೆ ಬೇಟೆ ಆಡೋದಕ್ಕೆ ಹೋಗ್ತಾರ. ಈ ಕತ್ತಲೆಯ ಕಾಡಲ್ಲಿ ಅವರಿಗೆ ವಿಚಿತ್ರವಾದ ಸಂಘಟನೆ ಒಂದು ಆಗುತ್ತೆ. ಆ ಡಾರ್ಕ್ ಫಾರೆಸ್ಟ್ ಅಲ್ಲಿ ಇವರಿಗೆ ಒಂದು ಶಾಪ ಬೀಳುತ್ತೆ. ಆ ಶಾಪದಿಂದ ಇವರು ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗಿದ್ದಾರೆ.
ಅಲ್ಲಿರುವ ಸೈನಿಕರು ರಾಜಾರಾಣಿ ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗಿರೋದ್ರಿಂದ ಆ ಮಾನ್ಸ್ಟರ್ಸ್ ನ ಬಂದಿಯಾಗಿ ಮಾಡಿ ಅರಮನೆಗೆ ಕರ್ಕೊಂಡ್ ಬರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ರಾಜಕುಮಾರಿ ತಂದೆ ತಾಯಿ ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗಿ ಒಂದು ವರ್ಷ ಆಗಿರುತ್ತೆ. ಆ ರಾಜ್ಯದ ರಾಜಾರಾಣಿ ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗಿದ್ದಾರೆ ಅಂತ ಆ ರಾಜ್ಯದ ಜನರಿಗೂ ಗೊತ್ತಿಲ್ದಿರಾ ಈ ಹುಡುಗಿ ಮೈಂಟೈನ್ ಮಾಡ್ತಿರ್ತಾಳೆ. ಟ್ರಾನ್ಸ್ಪರೆಂಟ್ಲಿ ಹೇಳ್ಬೇಕಂದ್ರೆ ಆ ರಾಜ್ಯದ ಸೈನ್ಯಾಧಿಕಾರಿಗೂ ಸಹ ಈ ರಾಜ್ಯದ ರಾಜಾರಾಣಿ ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗಿದ್ದಾರೆ ಅಂತ ಗೊತ್ತಿರೋದಿಲ್ಲ. ಈ ಎರಡು ಮಾನ್ಸ್ಟರ್ಸ್ ಈ ಅರಮನೆಯಿಂದ ಆಚೆಗಡೆ ಹೋಗ್ದಿರೋ ಹಾಗೆ ರಾಜಕುಮಾರಿ ಒಂದು ಜೈಲ್ನ ಮಾಡಿ ಆ ಜೈಲಲ್ಲಿ ಇವ್ರನ್ನ ಬಂದಿಯಾಗಿ ಮಾಡಿರ್ತಾಳೆ. ಬೇಕಾದಾಗ ಮಾತ್ರ ಆಚೆಗಡೆಗೆ ಬಿಟ್ಟು ಅದಕ್ಕೆ ಸಂತೋಷವಾಗಿ ಇರೋ ಹಾಗೆ ಆಟಗಳು ಆಡಿಸ್ತಿರ್ತಾಳೆ. ಇವತ್ತು ರಾಜಕುಮಾರಿ ಹುಟ್ಟು ಹಬ್ಬ ಆಗಿರೋದ್ರಿಂದ ಆ ರಾಜ್ಯದ ಎಲ್ಲಾ ಜನರು ರಾಜಕುಮಾರಿ ಹುಟ್ಟು ಹಬ್ಬ ಆಚರಣೆ ಮಾಡೋದಕ್ಕೆ ಬಂದೇ ಬರ್ತಾರೆ. ಇವಾಗ ಅಲ್ಲಿರುವ ಜನರಿಗೆ ರಾಜ ರಾಣಿಯನ್ನ ತೋರ್ಸ್ಲೇಬೇಕಾಗುತ್ತೆ. ಆದ್ರೆ ನಮ್ಮ ಹುಡುಗಿ ಹೇಗೆ ಪ್ಲಾನ್ ಮಾಡ್ತಾಳೆ ಗೊತ್ತಾ? ಸ್ಕೆಚಸ್ ನ ಹಾಕ್ಬಿಟ್ಟು ಅವರ ತಂದೆ ತಾಯಿ ಇರೋ ಹಾಗೇನೆ ಅರಮನೆ ಮೇಲೆಯಿಂದ ಕೈ ಆಡ್ಸೋ ಹಾಗೆ ಪ್ಲಾನ್ ಮಾಡಿ ಆ ಜನರಿಗೆ ರಾಜರಾಣಿ ಇನ್ನ ಇದಾರೆ ಅಂತ ಆ ರಾಜ್ಯದ ಜನರನ್ನ ನಂಬಿಸ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಈ ರಾಜ್ಯದ ಸೈನ್ಯಾಧಿಕಾರಿಯಾಗಿರುವ ಹುಡುಗಿ ಬಂದು ನಾನು ರಾಜಾರಾಣಿಯನ್ನ ನೋಡ್ಬೇಕು ಅಂತ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಿರ್ತಾಳೆ. ಈ ರಾಜ್ಯಕ್ಕೆ ಇಬ್ರು ಮಂತ್ರಿಗಳಿರ್ತಾರೆ. ಆ ಮಂತ್ರಿಗಳು ಈ ರಾಜಕುಮಾರಿ ಜೊತೆ ಸೇರ್ಕೊಂಡು ರಾಜಾರಾಣಿ ಊರ್ಗ್ ಹೋಗಿದ್ದಾರೆ, ರಾಜಾರಾಣಿ ಮಲ್ಕೊಂಡಿದ್ದಾರೆ, ರಾಜಾರಾಣಿಗೆ ಹುಷಾರಿಲ್ಲ ಅಂತ ಏನೋ ಒಂದು ಸುಳ್ಳು ಹೇಳಿ ಸೈನ್ಯಾಧಿಕಾರಿನ ಹಿಂದಕ್ಕೆ ಕಳ್ಸ್ಬಿಡ್ತಿರ್ತಾರೆ. ರಾಜಕುಮಾರಿ ಇಷ್ಟೊಂದು ಪ್ರೆಷರ್ ಅಲ್ಲೂ ಸಹ ತಂದೆ ತಾಯಿಗೆ ಶಾಪ ವಿಮೋಚನೆ ಮಾಡೋದಕ್ಕೆ ನಾನಾ ರೀತಿ ಪ್ರಯತ್ನಗಳು ಮಾಡ್ತಿರ್ತಾಳೆ. ಆ ಪ್ರಯತ್ನಗಳಲ್ಲೇ ನಮ್ಮ ರಾಜಕುಮಾರಿ ಎಲ್ಲರಿಗೂ ಲೆಟರ್ಸ್ ಬರ್ದಿರ್ತಾಳೆ. ಹೀಗೆ ಒಂದು ಪ್ರಾಬ್ಲಮ್ ಐತೆ, ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ನನ್ನ ತಂದೆ ತಾಯಿಗೆ ಹೀಗೆ ಯಾಕೆ ಆಗ್ಬೇಕು ಅಂತ ಕಣ್ಣಲ್ಲಿ ನೀರ್ ಹಾಕೊಂತ ಇರೋ ಒಂದು ಸಮಯದಲ್ಲಿ ಆ ರಾಜ್ಯದ ಪೋಸ್ಟ್ ಮ್ಯಾನ್ ಒಂದು ಲೆಟರ್ನ ಎತ್ಕೊಂಡ್ ಬರ್ತಾನೆ.
ಅಂತ.
ನಮ್ಮ ರಾಜಕುಮಾರಿ ಆ ಲೆಟರ್ನ ಎತ್ಕೊಂಡು ಆ ಲೆಟರ್ನ ನೋಡಿದಾಗ ಅದನ್ನ ತ್ಯಾವ ಮಾಡ್ಬೇಕು ಅಂತ ಇರುತ್ತೆ. ರಾಜಕುಮಾರಿ ಪಕ್ಕದಲ್ಲಿ ಎಲ್ಲಾದ್ರೂ ನೀರೈತೇನೋ ಅಂತ ನೋಡ್ತಾ ಇರೋ ಒಂದು ಸಮಯದಲ್ಲಿ ರಾಜಕುಮಾರಿ ಒಂದು ಫ್ಲಿಂಕ್ ಅನ್ನೋ ಇಲಿನ ಸಾಕ್ತಿರ್ತಾಳಲ್ಲ, ಅದು ಆ ಲೆಟರ್ನ ಸಡನ್ ಆಗಿ ಬಾಯಿಗೆ ಹಾಕೊಂಡ್ಬಿಡುತ್ತೆ. ಅದು ತ್ಯಾವ ಆಗಿರೋದ್ರಿಂದ ಅದರ ಬಾಯಿಂದ ಆಚೆಗಡೆಗೆ ಬಂದು ಆರ್ಕಲ್ಸ್ ಅನ್ನೋ ಒಂದು ಇಬ್ಬರು ವ್ಯಕ್ತಿಗಳು ನಮ್ಮ ರಾಜಕುಮಾರಿ ಹತ್ರ ಮಾತಾಡ್ತಾರೆ. ರಾಜಕುಮಾರಿ, ನಮಗೆ ನಿಮ್ಮ ಬಾಧೆ ಅರ್ಥ ಆಗ್ತೈತೆ, ಆದ್ರೆ ನೀವ್ ಹೇಳೋ ಪ್ರಾಬ್ಲಮ್ ಅನ್ನೋದು ನಮಗೆ ಅರ್ಥ ಆಗ್ತಿಲ್ಲ. ಅದಕ್ಕೆ ಆ ಪ್ರಾಬ್ಲಮ್ ಏನು ಅಂತ ನೋಡೋದಕ್ಕೆ ನಾವೇ ನಿಮ್ಮ ರಾಜ್ಯಕ್ಕೆ ಬರ್ತಾ ಇದೀವಿ. ನೀವು ನಮಗೆ ಒಂದು ಡೇಟ್ ಇಂದ ಲೆಟರ್ನ ಸೆಂಡ್ ಮಾಡಿದ್ರಲ್ಲ, ಆ ಡೇಟ್ ಇಂದ ಮೂರ್ ತಿಂಗಳು ಮೂರ್ ದಿನಕ್ಕೆ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿರ್ತಾರೆ. ರಾಜಕುಮಾರಿ ಡೇಟ್ನ ಕ್ಯಾಲ್ಕುಲೇಟ್ ಮಾಡಿದಾಗೆ ನಮಗೆ ಗೊತ್ತಾಗುತ್ತೆ ಅದು ರಾಜಕುಮಾರಿ ಬರ್ತಡೇ ದಿನ ಅಂತ. ಅದು ಇವತ್ತೇ. ರಾಜಕುಮಾರಿಗೆ ತುಂಬಾ ಖುಷಿ ಆಗುತ್ತೆ, ನಮ್ಮ ತಂದೆ ತಾಯಿ ಮತ್ತೆ ನಾರ್ಮಲ್ ಸ್ಥಿತಿಗೆ ಬರ್ತಾರೆ ಅಂತ. ಈ ವಿಷಯವನ್ನ ನಾನು ಮಂತ್ರಿಗಳಿಗೆ ಹೇಳ್ಬೇಕು ಅಂತ ಬರ್ತಾಳೆ. ಆದ್ರೆ ಇನ್ನೊಂದು ಕಡೆ ಈ ಮಂತ್ರಿಗಳಿಬ್ರು ಸೇರ್ಕೊಂಡು ನಮ್ ಜೀವನ ಯಾಕೆ ಈಗ ಆಗೋಗ್ಬಿಡ್ತು ಅಂತ ಆಲೋಚನೆ ಮಾಡ್ತಿರ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ರಾಜಾರಾಣಿ ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆದಾಗಿನಿಂದ ಈ ಮಂತ್ರಿಗಳು ಈ ಅರಮನೆನ ಬಿಟ್ಟು ಆಚೆಗಡೆಗೆ ಹೋಗಿರೋದಿಲ್ಲ. ನಮ್ಗೆ ಒಂದು ಸ್ವತಂತ್ರವಾದ ಜೀವನ ಐತೆ ಅಂತಾನೆ ಅವರು ಸತ್ತೋಗ್ಬಿಟ್ಟಿರ್ತಾರೆ. ಹೀಗೆ ಈ ಇಬ್ರು ಮಂತ್ರಿಗಳು ಥಿಂಕ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಒಂದು ಮಂತ್ರಿಗೆ ಒಂದು ಐಡಿಯಾ ಬರುತ್ತೆ. ಅದೇನಪ್ಪಾ ಅಂದ್ರೆ, ಈ ರಾಜ್ಯಕ್ಕೆ ಇವಾಗ ರಾಜ ಇಲ್ಲ, ಅದಕ್ಕೆ ತಾನೇ ನಾವು ಇಲ್ಲಿ ಬಿದ್ದಿರೋದು. ಈ ರಾಜ್ಯದ ಜನರಿಗೆಲ್ಲ ರಾಜರಾಣಿಗೆ ತೊಂದರೆ ಬಂದೈತೆ, ರೋಗ ಬಂದೈತೆ, ಅದರಿಂದ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ರಾಜಕುಮಾರಿಯನ್ನ ರಾಣಿಯಾಗಿ ಮಾಡೋಣ, ಆವಾಗ ನಾವು ಈ ಅರಮನೆಯಿಂದ ಆಚೆಕಡೆಗೆ ಹೋಗಿ ಸ್ವತಂತ್ರದಿಂದ ಹಾರಾಡ್ಬೋದು ಅಂತ ಮಂತ್ರಿಗಳು ಥಿಂಕ್ ಮಾಡ್ತಾರೆ. ಅದೇ ಟೈಮ್ಗೆ ರಾಜಕುಮಾರಿ ಅಲ್ಲಿಗೆ ಬಂದು, ಮಂತ್ರಿಗಳೇ ನಮ್ಗೆ ಒಂದು ಒಳ್ಳೆ ಸುದ್ದಿ ಬಂದೈತೆ, ನನ್ನ ತಂದೆ ತಾಯಿಗೆ ಶಾಪ ವಿಮೋಚನೆ ಮಾಡೋದಕ್ಕೆ ಹಾರ್ಕಲ್ಸ್ ಇವತ್ತು ಇಲ್ಲಿಗೆ ಬರ್ತಿದ್ದಾರೆ ಅಂತ ಹೇಳ್ತಾಳ. ಆದ್ರೆ ಈ ಮಂತ್ರಿಗಳು ರಾಜಕುಮಾರಿಯನ್ನ ರಾಣಿಯಾಗಿ ಮಾಡ್ಬೇಕು ಅಂತ ಒಂದು ಪ್ಲಾನ್ ಹಾಕಿರ್ತಾರಲ್ಲ, ಅದನ್ನು ಹೇಳ್ತಾರ. ರಾಜಕುಮಾರಿ, ಹಾರ್ಕಲ್ಸ್ ಇವತ್ತು ಇಲ್ಲಿಗೆ ಬಂದು ನಿಮ್ಮ ತಂದೆ ತಾಯಿನ ಮಾನ್ಸ್ಟರ್ಸ್ ಇಂದ ನಾರ್ಮಲ್ ವ್ಯಕ್ತಿಯಾಗಿ ಕನ್ವರ್ಟ್ ಮಾಡಿದ್ರೆ ನಮ್ಗೂನು ಸಂತೋಷ, ಇಲ್ಲ ಅಂದ್ರೆ ಈ ರಾಜ್ಯಕ್ಕೆ ನೀವೇ ರಾಣಿಯಾಗಿ ಸಿಂಹಾಸನದ ಮೇಲೆ ಕೂತ್ಕೋಬೇಕು ಅಂತ ಹೇಳ್ತಾರೆ. ಅರಮನೆ ಮಧ್ಯದಲ್ಲಿ ರಾಜಕುಮಾರಿ ಹುಟ್ಟು ಹಬ್ಬವನ್ನ ಸಿಂಪಲ್ ಆಗಿ ಕೇಕ್ ಕಟ್ ಮಾಡಿ ಮುಗಿಸ್ಬಿಡ್ತಾರೆ. ಸರಿಯಾಗಿ ಅದೇ ಟೈಮ್ಗೆ ಹಾರ್ಕಲ್ಸ್ ಇಬ್ರು ಕಪ್ಪೆ ಬಾಯಲ್ಲಿ ಕೂತ್ಕೊಂಡು ಇಲ್ಲಿಗೆ ಎಂಟ್ರಿ ಕೊಡ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಹಾರ್ಕಲ್ಸ್ ಇಬ್ರು ಸೇರ್ಕೊಂಡು ನಾರ್ಮಲ್ ಪ್ರಾಬ್ಲಮ್ ಬಿಡು ಮುಗಿಸ್ಬಿಡೋಣ ಅಂತ ಇಲ್ಲಿಗೆ ಬಂದಿರ್ತಾರೆ. ರಾಣಿ ಪಕ್ಕದಲ್ಲಿ ಇರುವ ಮಾನ್ಸ್ಟರ್ಸ್ ಎರಡನ್ನೂ ನೋಡ್ಬಿಟ್ಟು ಹಾರ್ಕಲ್ಸ್ಗೆ ಜಾಸ್ತಿ ಭಯ ಎತ್ಕೊಂಡ್ಬಿಟ್ಟು ಇದು ನಿಜವಾದ ಮಾನ್ಸ್ಟರ್ಸ್ ಅಂತ ಶಾಕ್ ಆಗ್ತಾರೆ. ರಾಜಕುಮಾರಿ ಹಾರ್ಕಲ್ಸ್ ಹತ್ರ ಕಣ್ಣಲ್ಲಿ ನೀರ್ ಹಾಕೊಂಡು ನೀವೇ ಇದಕ್ಕೆ ಶಾಪ ವಿಮೋಚನೆ ಮಾಡ್ಬೇಕು ಅಂತ ಪ್ರೀತಿಯಿಂದ ಕೇಳ್ತಾಳೆ. ಆರ್ಕಲ್ಸ್ ಇಬ್ರು ಫಾಬ್ ಅನ್ನೋ ಒಂದು ವಸ್ತುನ ಇಲ್ಲಿಗೆ ತಂದಿರ್ತಾರೆ. ಆ ವಸ್ತುವಿಂದ ಪ್ರಯೋಜನ ಏನಪ್ಪಾ ಅಂದ್ರೆ, ಆ ಫಾಬ್ಗೆ ಒಂದು ಬಟನ್ ಇರುತ್ತೆ. ಆ ಬಟನ್ ನ ಕ್ಲಿಕ್ ಮಾಡಿದಾಗ ಬೇಡದೆ ಇರೋ ಒಂದು ವಸ್ತುಗಳಿಗೆ ಅದು ಪ್ರಾಣ ಕೊಡುತ್ತೆ. ಅವರು ಆ ಫಾಬ್ ನ ಕ್ಲಿಕ್ ಮಾಡಿರೋದ್ರಿಂದ ಪಕ್ಕದಲ್ಲಿ ಇರುವ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಗೆ ಪ್ರಾಣ ಬರುತ್ತೆ. ಆರ್ಕಲ್ಸ್ ಇಬ್ರು ಸೇರ್ಕೊಂಡು ರಾಜಕುಮಾರಿಗೆ ಈ ಮಾನ್ಸ್ಟರ್ಸ್ ಗೆ ಶಾಪ ವಿಮೋಚನೆ ಮಾಡೋದಕ್ಕೆ ಒಂದು ದಾರಿ ಐತೆ, ಅದೇನಪ್ಪಾ ಅಂದ್ರೆ ಅಂತ ಒಂದು ಹಾಡಿನ ಮುಖಾಂತರ ಹೇಳ್ತಾ ಇರೋ ಒಂದು ಸಮಯದಲ್ಲಿ ಇವರಿಬ್ಬರನ್ನ ಬಾಯಿಗೆ ಹಾಕೊಂಡ್ಬಿಡುತ್ತೆ ತಾಯಿ ಮಾನ್ಸ್ಟರ್. ನೆಕ್ಸ್ಟ್ ಸೆಕೆಂಡ್ಗೆನೆ ಬಾಯಿಂದ ಇವರಿಬ್ಬರನ್ನ ಆಚೆಗಡೆಗೆ ಉಗಿದು ಬಿಡ್ತಾಳೆ. ಆ ಎರಡು ಮಾನ್ಸ್ಟರ್ಸ್ ಸೇರ್ಕೊಂಡು ಇವರಿಬ್ಬರನ್ನ ಆಟ ಆಡ್ಸ್ಕೊಂಡು ಹೋಗ್ತಾ ಇರೋ ಒಂದು ಟೈಮಲ್ಲಿ ಎರಡು ಮಾನ್ಸ್ಟರ್ ನಮ್ಮನ್ನ ತಿಂದಾಕ್ಬಿಡ್ತವೆ ಅಂತ ಹೇಳ್ಬಿಟ್ಟು ಅವರ ಕಪ್ಪೆ ವಾಹನದ ಮೇಲೆ ಕೂತ್ಕೊಂಡು ಅವರು ಅಲ್ಲಿಂದ ಜಂಪ್ ಆಗ್ಬಿಡ್ತಾರೆ. ಇವ್ರು ಮಾಡಿರೋ ಕೆಲ್ಸನ ನೋಡಿ ರಾಜಕುಮಾರಿಗೆ ಜಾಸ್ತಿ ಕೋಪ ಬಂದು ಮಾನ್ಸ್ಟರ್ಸ್ ಮೇಲೆ ಕೋಪ ಬೀಳ್ತಾಳೆ. ತಂದೆ ತಾಯಿ, ನೀವು ಮಾಡಿರೋ ಕೆಲ್ಸ ಏನು, ನಿಮ್ಮಿಬ್ಬರಿಗೂ ಶಾಪ ವಿಮೋಚನೆ ಮಾಡೋದಕ್ಕೆ ಬಂದಿರೋದು ಅವರಿಬ್ರು. ರಾಜಕುಮಾರಿ ಕೋಪ ಬಿದ್ದಿರೋದಕ್ಕೆ ಮಾನ್ಸ್ಟರ್ಸ್ಗೂ ಬೇಜಾರಾಗಿ ಸೈಲೆಂಟ್ ಆಗಿ ಕೂತ್ಕೊಂಡ್ಬಿಡ್ತವೆ. ಅವತ್ತು ರಾತ್ರಿ ಮಾನ್ಸ್ಟರ್ಸ್ ಎರಡೂನು ಕೇಜಲ್ಲಿ ಕೂತ್ಕೊಂಡಿರೋ ಒಂದು ಟೈಮಲ್ಲಿ ರಾಜಕುಮಾರಿ ಕೇಕ್ ನ ತಗೊಂಡ್ ಬಂದು ಡೋರ್ ಲಾಕ್ ನ ಓಪನ್ ಮಾಡಿ ತಂದೆ ತಾಯಿಗೆ ಒಂದು ಕೇಕ್ ನ ಕೊಟ್ಟು ಅದ್ರ ಮುಂದೆ ಕೂತ್ಕೊಂಡು, ನನ್ನನ್ನ ಕ್ಷಮಿಸ್ಬಿಡಿ, ನಿಮ್ಮ ಮೇಲೆ ನಾನು ಕೋಪ ಬೀಳ್ಬಾರ್ದಾಗಿತ್ತು, ಯಾಕಪ್ಪ ಅಂದ್ರೆ ನಿಮ್ಗೆ ಗೊತ್ತಿಲ್ವಲ್ಲ ನಿಮ್ಮ ಮೇಲೆ ಶಾಪ ವಿಮೋಚನೆ ಮಾಡೋದಕ್ಕೆ ಬಂದಿದ್ದಾರೆ ಅಂತ, ಅದು ನನ್ ತಪ್ಪೆ, ನನ್ನನ್ನ ಕ್ಷಮಿಸಿ ಅಂತ ಹೇಳ್ತಾಳೆ. ಒಬ್ಬ ಕಿವುಡನ ಪಕ್ಕದಲ್ಲಿ ಕೂತ್ಕೊಂಡು ಎಷ್ಟು ಮಾತಾಡಿ ಏನ್ ಪ್ರಯೋಜನ, ಯಾಕಪ್ಪ ಅಂದ್ರೆ ಅವನ್ಗೆ ನಾವು ಮಾತಾಡೋದು ಏನು ಕೇಳ್ಸಲ್ಲ. ಈ ಹುಡುಗಿ ಆ ಮಾನ್ಸ್ಟರ್ಸ್ ಮುಂದೆ ಕೂತ್ಕೊಂಡು ಕಣ್ಣಲ್ಲಿ ನೀರ್ ಹಾಕಿದ್ರೆ ಏನ್ ಪ್ರಯೋಜನ, ಯಾಕಪ್ಪ ಅಂದ್ರೆ ಅವು ಪ್ರಾಣಿಗಳು. ಈ ಹುಡುಗಿ ಎಷ್ಟು ಕಣ್ಣಲ್ಲಿ ನೀರ್ ಹಾಕೊಂಡ್ರು ಏನು ಪ್ರಯೋಜನ ಇಲ್ಲ. ರಾಜಕುಮಾರಿ ಕೊಟ್ಟಿರೋ ಒಂದು ಕೇಕ್ನ ಮಾನ್ಸ್ಟರ್ಸ್ ತಿಂದಾಕಿ ಆರಾಮಾಗಿ ತಂಪಾಗಿ ನಿದ್ದೆ ಹೋಗ್ತವ. ಅದೇ ಟೈಮ್ಗೆ ರಾಜಕುಮಾರಿಗೆ ಅವರ ತಂದೆ ತಾಯಿ ಜೀವನ ಮಾಡಿರೋ ಒಂದು ಪ್ಲೇಸು ಜ್ಞಾಪಕ ಜ್ಞಾಪಕಕ್ಕೆ ಬರುತ್ತೆ. ಆ ಪ್ಲೇಸ್ ಹತ್ರ ಹೋಗಿ ಈ ಹುಡುಗಿ ಚಿಕ್ಕವಾಗಿದ್ದಾಗ ಅವರ ತಂದೆ ತಾಯಿ ಜೊತೆ ಆಟ ಆಡಿರೋದು, ಪ್ರೀತಿಯಿಂದ ಮೂವರು ಸೇರ್ಕೊಂಡು ಸಂತೋಷವಾಗಿ ಇರೋ ಒಂದು ವಿಜುವಲ್ಸ್ ನ ನೋಡ್ಬಿಟ್ಟು ಅಲ್ಲೇ ಮಲ್ಕೊಂತಾಳೆ. ಬೆಳಕಾಗುತ್ತೆ. ಈ ಹುಡುಗಿ ಮಲ್ಕೊಂಡಿರೋ ಒಂದು ಸಮಯದಲ್ಲಿ ಈ ಹುಡುಗಿ ಕಿವಿಗೆ ಜಾಸ್ತಿ ಕಿರ್ಚಾಡ್ತಾ ಇರೋ ಒಂದು ಸೌಂಡ್ಸ್ ಅನ್ನೋದು ಬೀಳ್ತವೆ. ಆಚೆ ಕಡೆಗೆ ಬಂದು ನೋಡೋತಷ್ಟಿಗೆ ಅಲ್ಲಿ ಮಾನ್ಸ್ಟರ್ಸ್ ಬಂದಿಯಾಗಿ ಮಾಡಿರೋ ಒಂದು ಕೇಜಿಂದ ತಪ್ಪಿಸ್ಕೊಂಡು ಹೊರಟೋಗ್ಬಿಟ್ಟಿರ್ತವೆ. ಯಾಕಪ್ಪ ಅಂದ್ರೆ ರಾಜಕುಮಾರಿ ಈ ಮಾನ್ಸ್ಟರ್ಸ್ಗೆ ಕೇಕ್ ಕೊಡೋದಕ್ಕೆ ಬಂದಿರೋ ಒಂದು ಟೈಮ್ ಅಲ್ಲಿ ಡೋರ್ನ ಓಪನ್ ಮಾಡಿರ್ತಾಳೆ, ಆದ್ರೆ ಕ್ಲೋಸ್ ಮಾಡಿರೋದಿಲ್ಲ. ಆ ಮಾನ್ಸ್ಟರ್ಸ್ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ಊರಲ್ಲಿರುವ ಕುರಿಗಳನ್ನೆಲ್ಲ ತಿಂದಾಕ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ರಾಜ್ಯದ ಸೈನ್ಯಾಧಿಕಾರಿ ಆ ಮಾನ್ಸ್ಟರ್ಸ್ ನ ನೋಡ್ಬಿಟ್ಟು ನಮ್ಮೂರೊಳಗಡೆಗೆ ಮಾನ್ಸ್ಟರ್ಸ್ ಬಂದಿದಾವೆ ಅಂತ ಅಲ್ಲಿರುವ ಸೈನಿಕರನ್ನೆಲ್ಲ ಹಾಕೊಂಡು ಹೋಗಿ ಆ ಮಾನ್ಸ್ಟರ್ನ ಸಾಯಿಸಾಕೋ ಒಂದು ಟೈಮಲ್ಲಿ ಅಲ್ಲಿಗೆ ನಮ್ಮ ರಾಜಕುಮಾರಿ ಬಂದು ಇವ್ರನ್ನ ಏನು ಮಾಡೋದಕ್ಕೆ ಹೋಗ್ಬೇಡಿ, ಇವರೇ ನಿಮ್ಮ ರಾಜರಾಣಿ ಅಂತ ಅವ್ರಿಗೆ ಬಿದ್ದಿರೋ ಒಂದು ಶಾಪದ ಬಗ್ಗೆ ಹೇಳ್ತಾಳೆ. ಆ ಊರಿನ ಜನರು ಹಾಗೆ ಸೈನ್ಯಾಧಿಕಾರಿ ಅದನ್ನ ಕೇಳಿ ಎಲ್ಲರೂ ಶಾಕ್ ಅಲ್ಲಿರ್ತಾರೆ. ಅಲ್ಲಿರುವ ಸೈನಿಕರು ಆ ಮಾನ್ಸ್ಟರ್ಸ್ ನ ಬಲೆ ಹಾಕಿ ಸೇಫ್ ಆಗಿ ಹಿಡಿತಾರೆ. ಆ ಊರಿನ ಜನರೆಲ್ಲರೂ ಅರಮನೆ ಒಳಗಡೆಗೆ ಬಂದು ಇವಾಗ ನಮ್ಮ ರಾಜ್ಯವನ್ನ ಪರಿಪಾಲನೆ ಮಾಡೋದು ಯಾರು, ಈ ಮಾನ್ಸ್ಟರ್ಸ್ ಬೇಡ ಅಂತ ಎಲ್ಲರೂ ಅವ್ರಿಗೆ ಬಂದಿರೋ ಒಂದು ಮಾತುಗಳನ್ನ ಜೋರಾಗಿ ಕಿರ್ಚಾಡ್ತಾ ಇರ್ತಾರೆ. ಅದೇ ಒಂದು ಸಮಯದಲ್ಲಿ ನಮ್ಮ ಸೈನ್ಯಾಧಿಕಾರಿ ಯಾರು ಭಯ ಬೀಳೋದಕ್ಕೆ ಹೋಗ್ಬೇಡಿ, ಇವಾಗ ನಮ್ಮ ರಾಜಕುಮಾರಿಯನ್ನ ಪಟ್ಟಾಭಿಷೇಕ ಮಾಡಿ ರಾಣಿಯಾಗಿ ಮಾಡ್ತೀವಿ, ಹಾಗೆ ಈ ಮಾನ್ಸ್ಟರ್ಸ್ ಇಂದ ನಿಮ್ಗೆ ಏನು ತೊಂದರೆ ಇಲ್ದಿರೋ ಹಾಗೆ ನಾವು ನೋಡ್ಕೊಂತೀವಿ, ಈ ಮಾನ್ಸ್ಟರ್ಸ್ ನ ಒಂದು ಐಲ್ಯಾಂಡ್ ಗೆ ಸೆಂಡ್ ಮಾಡ್ತೀವಿ ಅಂತ ಮಾತು ಕೊಡ್ತಾಳೆ. ಮಾನ್ಸ್ಟರ್ಸ್ ನ ಒಂದು ಐಲ್ಯಾಂಡ್ ಗೆ ಸೆಂಡ್ ಮಾಡೋದು ನಮ್ಮ ರಾಜಕುಮಾರಿಗೆ ಇಷ್ಟ ಇರೋದಿಲ್ಲ. ಅದನ್ನ ಹೇಗಾದ್ರೂ ಸರಿ ತಡಿಬೇಕು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮ್ ಅಲ್ಲಿ ನಮ್ಮ ರಾಜಕುಮಾರಿ ಒಂದು ಫ್ಲಿಂಕ್ ಅನ್ನೋ ಒಂದು ಇಲಿನ ಸಾಕಿರ್ತಾಳಲ್ಲ, ಅದರ ಬಾಯಲ್ಲಿ ಒಂದು ವಸ್ತು ಇರುತ್ತೆ. ನಮ್ಮ ರಾಜಕುಮಾರಿ ಅದನ್ನ ನೋಡ್ಬಿಟ್ಟು ಏನೋ ಅದು ಆಚೆಗಡೆ ಕೊಡು ಅಂತ ಕೇಳಿದಾಗ ಅದು ಆಚೆಗಡೆಗೆ ಹಾಕುತ್ತೆ. ಆ ವಸ್ತು ಬೇರೆ ಯಾವುದು ಅಲ್ಲ, ಈ ಆರ್ಕಲ್ಸ್ ಉಪಯೋಗ ಮಾಡ್ತಾ ಇದ್ರಲ್ಲ ಫೇಬ್ ಅನ್ನೋ ಒಂದು ವಸ್ತುನ, ಅದೇ ವಸ್ತು ಇದಾಗಿರುತ್ತೆ. ರಾಜಕುಮಾರಿ ಅದರಲ್ಲಿ ಒಂದು ಬಟನ್ ಕ್ಲಿಕ್ ಮಾಡಿದಾಗ ಅಲ್ಲಿಗೆ ಆರ್ಕಲ್ಸ್ ಹಾಲೋಗ್ರಾಮ್ ಮುಖಾಂತರ ಬರ್ತವೆ. ಅವಾಗ ರಾಜಕುಮಾರಿ ಆರ್ಕಲ್ಸ್ಗೆ ಹೇಳ್ತವೆ, ನಿಮ್ಮ ವಸ್ತು ನನ್ನ ಹತ್ರನೇ ಐತೆ ಅಂತ, ಪ್ಲೀಸ್ ನಮ್ಮ ತಂದೆ ತಾಯಿಗೆ ಶಾಪ ವಿಮೋಚನೆ ಮಾಡೋದು ಹೇಗೆ ಅಂತ ನೀವೇ ಹೇಳಿ, ನೀವೇ ಬನ್ನಿ ಇಲ್ಲಿಗೆ ಅಂತ ಕೇಳ್ತಾಳೆ. ಈ ಮಾನ್ಸ್ಟರ್ಸ್ ನ ನೋಡಿ ಆರ್ಕಲ್ಸ್ಗೆ ಜಾಸ್ತಿ ಭಯ ಎತ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ನಾವು ಅಲ್ಲಿಗೆ ಬರೋದಕ್ಕೆ ಆಗಲ್ಲ, ನೀನೇ ಇಲ್ಲಿಗೆ ಬಾ ಅಂತ ಕೇಳ್ತಾರೆ. ನಿನ್ನ ಕೈಯಲ್ಲಿರೋ ವಸ್ತು ನಿನ್ಗೆ ಬೇಕಾಗಿರೋ ಎಲ್ಲ ಕೆಲ್ಸಗಳು ಮಾಡ್ಕೊಡುತ್ತೆ, ಅದನ್ನ ಬಳಕೆ ಮಾಡ್ಕೊಂಡು ನಮ್ಮ ಹತ್ರಕ್ಕೆ ಬಾ ಅಂತ ಹಾರ್ಕಲ್ಸ್ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತವೆ. ಈ ಸೈನಿಕರು ಆ ಮಾನ್ಸ್ಟರ್ಸ್ ನ ಐಲ್ಯಾಂಡ್ ಗೆ ಎತ್ಕೊಂಡು ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ರಾಜಕುಮಾರಿ ಅಲ್ಲಿಗೆ ಬಂದು ನಾನು ಹಾಗೆ ನಮ್ಮ ತಂದೆ ತಾಯಿ ಇವಾಗ ಹಾರ್ಕಲ್ಸ್ ಇರೋ ಒಂದು ಪ್ಲೇಸ್ಗೆ ಹೋಗ್ಬೇಕು ಅಂತ ಆ ಫ್ಯಾಬ್ ಅಲ್ಲಿ ಒಂದು ಬಟನ್ ನ ಕ್ಲಿಕ್ ಮಾಡ್ತಾಳೆ. ಆ ಬಟನ್ ನ ಕ್ಲಿಕ್ ಮಾಡಿರೋದ್ರಿಂದ ಈ ಮಾನ್ಸ್ಟರ್ಸ್ ನ ಬಂದಿಯಾಗಿ ಮಾಡಿರೋ ಒಂದು ಕೇಜುಗಳು ಕುದುರೆಯಾಗಿ ಕನ್ವರ್ಟ್ ಆಗ್ತವೆ. ಆ ವಾಹನದ ಮೇಲೆ ಕೂತ್ಕೊಂಡು ನಮ್ಮ ರಾಜಕುಮಾರಿ ಅವರ ತಂದೆ ತಾಯಿ ಜೊತೆಗೆ ಹಾರ್ಕಲ್ಸ್ ಇರೋ ಒಂದು ಪ್ಲೇಸ್ಗೆ ತಪ್ಪಿಸ್ಕೊಂಡು ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ರಾಜ್ಯದ ಸೈನ್ಯಾಧಿಕಾರಿ, ಸೈನಿಕರು ಹಾಗೆ ಮಂತ್ರಿಗಳು ಎಲ್ಲರೂ ಸೇರ್ಕೊಂಡು ರಾಜಕುಮಾರಿಯನ್ನ ಹಿಡ್ಕೊಳ್ಳೋದಕ್ಕೆ ನೋಡ್ತಾರ. ಇದೇ ಒಂದು ಟೈಮ್ ಅಲ್ಲಿ ನಮ್ಮ ರಾಜಕುಮಾರಿ ಹತ್ರ ಇರೋ ಒಂದು ಫ್ಯಾಬ್ ಅನ್ನೋ ಒಂದು ಬಟನ್ ಇಲಿಗೆ ಕೊಟ್ಬಿಟ್ಟು ಇಲಿಗೆ ಹೇಳ್ತಾಳೆ, ನೀನೇ ಅವರು ನಮ್ಮನ್ನ ಫಾಲೋ ಮಾಡ್ದಿರೋ ಹಾಗೆ ನೋಡ್ಕೋ ಅಂತ.
ಈ ಫ್ಲಿಂಕ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ? ಅದರಲ್ಲಿರೋ ಒಂದು ಬಟನ್ನ ಕ್ಲಿಕ್ ಮಾಡಿದಾಗ ಈ ಒಂದು ಪ್ರಾಣಿಯಲ್ಲಿರೋ ಒಂದು ಆತ್ಮ ಆ ರಾಜ್ಯದ ಮಂತ್ರಿ ದೇಹದೊಳಗಡೆಗೆ ಹೋಗುತ್ತೆ. ಹಾಗೆ ಆ ಮಂತ್ರಿ ಆತ್ಮ ಬಂದ್ಬಿಟ್ಟು ಈ ಒಂದು ಪ್ರಾಣಿ ಒಳಗಡೆಗೆ ಬರುತ್ತೆ. ಇವಾಗ ನಾನು ಈ ಪ್ರಾಣಿನ ಮಂತ್ರಿ ಅಂತ ಕರಿತೀನಿ. ಒಂದ್ ಕಡೆ ಸೈನಿಕರು ಇವ್ರನ್ನ ಹಿಡ್ಕೊಳ್ಳೋದಕ್ಕೆ ಹಾರಾಡುವ ಬೆಕ್ಕುಗಳ ಮೇಲೆ ಕುತ್ಕೊಂಡು ಬರ್ತಾ ಇರೋ ಒಂದು ಸಮಯದಲ್ಲಿ ಇವರು ಆ ಬಟನ್ನ ಕ್ಲಿಕ್ ಮಾಡಿ ಒಂದೇ ಸತಿ ಮಾಯ ಆಗಿ ಕಾಡೊಳಗಡೆಗೆ ಹೊರಟೋಗ್ಬಿಡ್ತಾರೆ. ಇವಾಗ ನಮ್ಮ ಮಂತ್ರಿ ಮಾತಾಡ್ಬೋದು, ಯಾಕಪ್ಪ ಅಂದ್ರೆ ಅದು ಒಂದು ಮನುಷ್ಯ ಆತ್ಮ ಆಗಿರೋದ್ರಿಂದ. ರಾಜಕುಮಾರಿ ಹಾರ್ಕಲ್ಸ್ ಹತ್ರಕ್ಕೆ ಹೋಗ್ಬಿಟ್ಟು ಆ ಹುಡುಗಿ ಹತ್ರ ಇರೋ ಒಂದು ಫ್ಯಾಬ್ ಅನ್ನೋ ಒಂದು ಬಟನ್ನ ಅವ್ರಿಗೆ ಕೊಟ್ಬಿಟ್ಟು, ಅಮ್ಮ ಇವಾಗ ನೀವು ನಮ್ಮ ತಂದೆ ತಾಯಿಯನ್ನ ಮಾನ್ಸ್ಟರ್ಸ್ ಇಂದ ನಾರ್ಮಲ್ ವ್ಯಕ್ತಿಗಳಾಗಿ ಶಾಪ ವಿಮೋಚನೆ ಮಾಡಿ ಅಂತ ಹೇಳ್ತಾಳೆ. ಆದ್ರೆ ಅವರಿಬ್ರು ಸೇರ್ಕೊಂಡು ನಾವು ನಿಮ್ಮ ತಂದೆ ತಾಯಿಗೆ ಶಾಪ ವಿಮೋಚನೆ ಮಾಡೋದಕ್ಕೆ ಆಗಲ್ಲ, ಅದಕ್ಕೆ ಒಂದು ದಾರಿ ಐತೆ. ಅದೇನಪ್ಪಾ ಅಂದ್ರೆ ನಿಮ್ಮ ತಂದೆ ತಾಯಿ ಇಬ್ರು ಬಂಗಾರದ ನದಿಯಲ್ಲಿ ಸ್ನಾನ ಮಾಡ್ಬೇಕು, ಆವಾಗ ಮಾತ್ರ ಅವರು ನಾರ್ಮಲ್ ಸ್ಥಿತಿಗೆ ಬರ್ತಾರೆ ಅಂತ ಹೇಳ್ತಾರೆ. ಆ ಬಂಗಾರದ ನದಿ ಇರೋ ಒಂದು ಪ್ಲೇಸ್ ಹತ್ರ ಹೋಗೋದಕ್ಕೆ ದಾರಿ ಏನಪ್ಪಾ ಅಂದ್ರೆ ನಿಮ್ಮ ನಂಬಿಕೆ. ನಿಮಗೆ ನಂಬಿಕೆ ಇದ್ರೆ ಮಾತ್ರನೇ ನಿಮಗೆ ಒಂದು ಬೆಳಕು ಕಾಣಿಸುತ್ತೆ. ಆ ಬೆಳಕನ್ನ ಫಾಲೋ ಮಾಡ್ಕೊಂಡು ಹೋದಾಗ ಒಂದು ದೊಡ್ಡವಾದ ಬೆಟ್ಟದ ಮೇಲೆ ಆ ಬಂಗಾರದ ನದಿ ಇರುತ್ತೆ. ಆ ಬಂಗಾರದ ನದಿಯಲ್ಲಿ ನೀವು ಸ್ನಾನ ಮಾಡ್ಬೇಕು ಅಂತ ಹೇಳ್ತಾರೆ. ಈ ನದಿಯನ್ನ ಹುಡ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ನಿಮ್ಗೆ ಒಂದು ಪ್ರಾಬ್ಲಮ್ ಐತೆ. ಅದೇನಪ್ಪಾ ಅಂದ್ರೆ ಡಾರ್ಕ್ನೆಸ್ ಅನ್ನೋ ಒಂದು ದುಷ್ಟ ಶಕ್ತಿ ಇಲ್ಲಿ ಹಾರಾಡ್ತಾ ಇರುತ್ತೆ. ಆ ಡಾರ್ಕ್ನೆಸ್ ಇಂದಾನೆ ನಿಮ್ಮ ತಂದೆ ತಾಯಿನೂ ಮಾನ್ಸ್ಟರ್ ಆಗಿ ಕನ್ವರ್ಟ್ ಆಗಿದ್ದಾರೆ. ನೀನೇನಾದ್ರೂ ಆ ಡಾರ್ಕ್ನೆಸ್ಗೆ ಸಿಕ್ಕಾಕೊಂಡ್ರೆ ನೀನು ಮಾನ್ಸ್ಟರ್ ಆಗಿ ಕನ್ವರ್ಟ್ ಆಗ್ತೀಯ. ಆ ಒಂದು ಡಾರ್ಕ್ನೆಸ್ ಇಂದ ತಪ್ಸ್ಕೊಳ್ಳೋದಕ್ಕೆ ನಿನಗೆ ಒಂದೇ ಒಂದು ಆಪ್ಷನ್ ಐತೆ. ಅದೇನಪ್ಪಾ ಅಂದ್ರೆ ನಿನ್ನ ಮನಸ್ಸಲ್ಲಿ ಯಾವತ್ತೂ ದುಷ್ಟ ಆಲೋಚನೆಗಳನ್ನ ಮಾಡೋದಕ್ಕೆ ಹೋಗ್ಬೇಡ. ನೀನೇನಾದ್ರೂ ದುಷ್ಟ ಆಲೋಚನೆ ಮಾಡಿದ್ರೆ ಆ ಟೈಮ್ಗೆ ಆ ಡಾರ್ಕ್ನೆಸ್ ಅಲ್ಲಿಗೆ ಬಂದು ನಿನ್ನನ್ನ ಮಾನ್ಸ್ಟರ್ ಆಗಿ ಕನ್ವರ್ಟ್ ಮಾಡುತ್ತೆ ಅಂತ ಹೇಳ್ತಾರೆ. ನಮ್ಮ ರಾಜಕುಮಾರಿಗೆ ಬೇರೆ ದಾರಿ ಇಲ್ಲದೆ ಇರೋ ಒಂದು ಕಾರಣಕ್ಕೆ ಅವರ ಜರ್ನಿನ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಆಪೋಸಿಟ್ ಅಲ್ಲಿ ಕಾಣ್ತಾ ಇರೋ ಒಂದು ಬೆಳಕನ್ನ ಫಾಲೋ ಮಾಡ್ಕೊಂಡು ಅವರು ನಡ್ಕೊಂಡು ಹೋಗ್ತಾ ಇರೋ ಒಂದು ಟೈಮಲ್ಲಿ ಅವ್ರಿಗೆ ಆಪೋಸಿಟ್ ಅಲ್ಲಿ ಒಂದು ಗುಹೆ ಕಾಣಿಸುತ್ತೆ. ಇವಾಗ ನಾವು ಅದರ ಒಳಗಡೆಗೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮಲ್ಲೇ ಮೇಲ್ಗಡೆ ಸೈನಿಕರು ಇವ್ರನ್ನ ಹಾರಾಡುವ ಬೆಕ್ಕನ್ನ ಹಾಕೊಂಡು ಇವ್ರನ್ನ ಹುಡುಕಾಡ್ತಾ ಇರ್ತಾರೆ. ರಾಜಕುಮಾರಿ ಹಾಗೆ ಮಾನ್ಸ್ಟರ್ಸ್ ಎರಡು ಹೋಗಿ ಬಚ್ಚಿಕೊಂಡ್ರೆ ಇಲ್ಲಿ ಮಂತ್ರಿ ಮಾತ್ರ ನಾವ್ ಇಲ್ಲೇ ಇದ್ದೀನಿ, ನನ್ನನ್ನ ಕಾಪಾಡಿ ಅಂತ ಬಾಯಿ ಬಡ್ಕೊಂತ ಇರ್ತಾನೆ. ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ಮಂತ್ರಿಗೆ ಭಯ ಇರುತ್ತೆ, ಮಾನ್ಸ್ಟರ್ಸ್ ನನ್ನನ್ನ ತಿಂದಾಕ್ಬಿಡ್ತಾವೆ ಅಂತ. ಅದಕ್ಕೆ ಅಲ್ಲಿಗೆ ಬಂದಿರುವ ಸೈನಿಕರನ್ನ ಕರೀತಿರ್ತಾನೆ. ರಾಜಕುಮಾರಿ ಹೋಗಿ ಮಂತ್ರಿ ಬಾಯಿನ ಮುಚ್ಚಿ, ನಮ್ಮ ತಂದೆ ತಾಯಿಗೆ ಶಾಪ ವಿಮೋಚನೆ ಆಗೋವರೆಗೂ ನಾನ್ ಬರಲ್ಲ, ಇವಾಗ ಅವ್ರನ್ನ ಕಡಿಯೋದಕ್ಕೆ ಹೋಗ್ಬೇಡ ಅಂತ ಬೈತಾಳೆ. ಇನ್ನೊಂದ್ ಕಡೆ ಈ ಮಾನ್ಸ್ಟರ್ಸ್ ಎರಡೂನು ಗುಹೆ ಒಳಗಡೆಗೆ ಹೋಗಿರ್ತವೆ. ಅವ್ರನ್ನ ಫಾಲೋ ಮಾಡ್ಕೊಂಡು ಒಳಗಡೆಗೆ ಹೋದಾಗೆ ನಮ್ಗೆ ಗೊತ್ತಾಗುತ್ತೆ ಆ ಗುಹೆಯಲ್ಲಿ ಇವ್ರೇನಾದ್ರೂ ಮಾತಾಡಿದ್ರೆ ಎಕೋ ಬರುತ್ತೆ, ಅದು ಬ್ಲೂ ಕಲರ್ ಅಲ್ಲಿ ಇರುತ್ತೆ. ಇವರ ಮನಸ್ಸಲ್ಲಿ ಏನು ದುರುದ್ದೇಶ ಇಲ್ದಿರೋವಾಗ ಮಾತ್ರನೇ ಅದು ಬ್ಲೂ ಕಲರ್ ಅಲ್ಲಿ ಬರುತ್ತೆ. ಇವ್ರೇನಾದ್ರೂ ಕೆಟ್ಟದಾಗಿ ಮಾತಾಡಿದ್ರೆ ಅದು ರೆಡ್ ಕಲರ್ ಅಲ್ಲಿ ಎಕೋ ಅನ್ನೋದು ಬರುತ್ತೆ. ಆ ಮಾನ್ಸ್ಟರ್ಸ್ ಹಾಗೆ ನಮ್ಮ ರಾಜಕುಮಾರಿ ತುಂಬಾ ಖುಷಿಯಿಂದ ಹಾರಾಡ್ಕೊಂಡು ನಗ್ನಗ್ತಾ ಹೋಗ್ತಾ ಇರೋ ಒಂದು ಟೈಮಲ್ಲಿ ಒಂದತ್ರ ಮಾತ್ರ ತಾಯಿ ಮಾನ್ಸ್ಟರ್ಗೆ ಒಂದು ಹುಳ ಕಾಣಿಸೋದ್ರಿಂದ ಅದನ್ನ ತಿನ್ನೋದಕ್ಕೆ ಹೋಗಿ ತಂದೆ ಮಾನ್ಸ್ಟರ್ಗೆ ಗಾಯ ಮಾಡ್ತಾಳೆ. ಇದರಿಂದ ತಂದೆ ಮಾನ್ಸ್ಟರ್ಗೆ ಕೋಪ ಬಂದು ತಾಯಿ ಮಾನ್ಸ್ಟರ್ ಮೇಲೆ ಹೊಡೆದಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೇ ಒಂದು ಟೈಮಲ್ಲಿ ಆ ರೆಡ್ ಕಲರ್ ಅಲ್ಲಿ ಎಕೋ ಅನ್ನೋದು ಜಾಸ್ತಿ ಆಗೋಗ್ಬಿಡುತ್ತೆ. ಅದೇನಾದ್ರೂ ನಮ್ಮ ಬಾಡಿಗೆ ಟಚ್ ಆದ್ರೆ ಗಾಯಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಇಲ್ಲಿ ಇವರಿಬ್ಬರ ಮಧ್ಯೆ ನಂಬಿಕೆ ಹೋಗಿ ದ್ವೇಷ ಉಂಟಾಗಿರೋದ್ರಿಂದ ಅಲ್ಲಿಗೆ ಡಾರ್ಕ್ನೆಸ್ ಅನ್ನೋದು ಬರುತ್ತೆ. ಆ ಡಾರ್ಕ್ನೆಸ್ಗೆ ನಮ್ಮ ರಾಜಕುಮಾರಿ ಸಿಕ್ಕಾಕೊಂಡ್ಬಿಟ್ಟು ಆ ಡಾರ್ಕ್ನೆಸ್ ನಮ್ಮ ರಾಜಕುಮಾರಿಯನ್ನ ಎತ್ಕೊಂಡು ಹೊಲ್ಟೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ತಾಯಿ ಮಾನ್ಸ್ಟರ್ ಜೋರಾಗಿ ಮಗಳೇ ಅಂತ ಪ್ರೀತಿಯಿಂದ ಕೂಗ್ತಾಳೆ. ತಾಯಿ ಮಾನ್ಸ್ಟರ್ ಪ್ರೀತಿಯಿಂದ ಕೂಗಿರೋದಕ್ಕೆ ನಂಬಿಕೆ ಉಂಟಾಗಿ ಮತ್ತೆ ಅದು ಬ್ಲೂ ಕಲರ್ ಅಲ್ಲಿ ಎಕೋ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಬ್ಲೂ ಕಲರ್ ಎಕೋ ಇಂದ ರೆಡ್ ಕಲರ್ ಎಕೋ ಹೊಲ್ಟೋಗ್ಬಿಟ್ಟು ಡಾರ್ಕ್ನೆಸ್ ಅದಕ್ಕೆ ಭಯ ಬಿದ್ದು ಹಿಂದಕ್ಕೆ ಹೊಲ್ಟೋಗ್ಬಿಡುತ್ತೆ. ನಮ್ಮ ರಾಜಕುಮಾರಿ ಸೇಫ್ ಆಗಿ ಹಿಂದಕ್ಕೆ ಬರ್ತಾಳೆ. ರಾಜಕುಮಾರಿಗೆ ತುಂಬಾ ಖುಷಿ ಆಗುತ್ತೆ. ಯಾಕಪ್ಪ ಅಂದ್ರೆ ತಾಯಿ ಮಾನ್ಸ್ಟರು ಹಾಗೆ ತಂದೆ ಮಾನ್ಸ್ಟರು ಇಬ್ರು ಮಾತಾಡ್ತಿರ್ತಾರೆ. ಆ ಎರಡು ಮಾನ್ಸ್ಟರ್ಸ್ ಇವಾಗ ಮಾತಾಡ್ತಿರ್ತವೆ. ಆದ್ರೆ ಇವಳೇ ನನ್ನ ಮಗಳು ಅಂತ ಕಂಡು ಹಿಡಿತಿರಲ್ಲ. ಇನ್ನೊಂದ್ ಕಡೆ ಮಂತ್ರಿ ಇತ್ಕೊಂಡು ಈ ಮಾನ್ಸ್ಟರ್ಸ್ಗೆ ಇವಾಗ ಮಾತಾಡೋದಕ್ಕೆ ಮಾತುಗಳು ಬರ್ತಿದಾವೆ ಅಷ್ಟೇ, ಇವರು ನಿಮ್ಮ ತಂದೆ ತಾಯಿ ಅಲ್ಲ ಅಂತ ರಾಜಕುಮಾರಿಗೆ ಹೇಳ್ತಾನೆ. ಮಂತ್ರಿ, ನೀನ್ ಯಾವಾಗ್ಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಲ್ವಾ? ನನ್ನ ತಂದೆ ತಾಯಿ ಇವಾಗ ಮಾತಾಡ್ತಿದ್ದಾರೆ, ಅದೇ ನನ್ಗೆ ಸಾಕು ಅಂತ ಫುಲ್ ಖುಷಿ ಪಡ್ತಾಳೆ. ರಾಜಕುಮಾರಿ ತಂದೆ ತಾಯಿಗೆ ಇದು ಗಿಡ, ಇದು ಮರ, ಇದು ಕಲ್ಲು ಅಂತ ಹೇಳ್ಕೊಂಡು ತುಂಬಾ ಖುಷಿಯಿಂದ ನಡ್ಕೊಂಡು ಬೆಳಕನ್ನ ಫಾಲೋ ಮಾಡ್ಕೊಂಡು ಒಂದು ಬೆಟ್ಟದ ಮೇಲೆ ಹೋಗಿ ನಿಂತ್ಕೊಂಡ್ಬಿಡ್ತಾರೆ. ಯಾಕಪ್ಪ ಅಂದ್ರೆ ಅವರು ಮುಂದೆ ನಡ್ಕೊಂಡು ಹೋಗೋದಕ್ಕೆ ಬೆಳಕು ದಾರಿ ತೋರಿಸ್ತಾ ಇರುತ್ತೆ. ಆ ಬೆಳಕು ಇವಾಗ ಅವ್ರಿಗೆ ಕಾಣಿಸ್ತಿರಲ್ಲ, ಅದಕ್ಕೆ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ರಾತ್ರಿ ಆಗುತ್ತೆ. ಅಪ್ಪ ಅಮ್ಮ, ನಿಮ್ಗೆ ನನ್ನ ಹೆಸರು ನೆನ್ಪಿಲ್ವಾ ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ನೀರ್ ಹಾಕೊಂಡು ತಂದೆ ತಾಯಿ ಮಾನವರಾಗಿದ್ದಾಗ ಈ ಹುಡುಗಿಗೆ ಒಂದು ಹಾಡನ್ನ ಹೇಳ್ಕೊಟ್ಟಿರ್ತಾರೆ. ಅದೇ ಹಾಡು ಇವಾಗ ನಮ್ಮ ರಾಜಕುಮಾರಿ ಹಾಡೋದಕ್ಕೆ ಪ್ರಯತ್ನ ಮಾಡ್ತಾಳೆ. ರಾಜಕುಮಾರಿ ಜೊತೆ ಸೇರ್ಕೊಂಡು ಈ ಎರಡು ಮಾನ್ಸ್ಟರ್ಸ್ ಅದೇ ಹಾಡು ಹೇಳೋದಕ್ಕೆ ಪ್ರಯತ್ನ ಮಾಡ್ತವೆ. ಹೀಗೆ ಅವ್ರು ಮೂವರು ಹಾಡು ಹೇಳಿರೋದಕ್ಕೆ ನಮ್ಮ ರಾಜಕುಮಾರಿಗೆ ತುಂಬಾ ಖುಷಿಯಾಗಿ ಅವರ ತಾಯಿನ ಹೋಗಿ ಹಗ್ ಮಾಡ್ಕೊಂತಾಳೆ. ಇವರಿಬ್ಬರ ಮಧ್ಯೆ ನಂಬಿಕೆ ಅನ್ನೋದು ಮತ್ತೆ ಸ್ಟಾರ್ಟ್ ಆಗಿರೋದಕ್ಕೆ ಮತ್ತೆ ಆ ಬೆಳಕು ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಬೆಳಕನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಇವಾಗ ನಮ್ಗೆ ಈ ರಾಜ್ಯದ ಸೈನ್ಯಾಧಿಕಾರಿನ ತೋರಿಸ್ತಾರೆ. ರಾಜಕುಮಾರಿಯನ್ನ ಫಾಲೋ ಮಾಡ್ಕೊಂಡು ಬಂದಿರೋದಕ್ಕೆ ರಾಜಕುಮಾರಿ ಅವರು ಇಲ್ಲೇ ರಾತ್ರಿ ಸ್ಟೇ ಮಾಡಿದ್ದಾರೆ ಅಂತ ಕಂಡುಹಿಡಿತಾಳೆ. ಸೈನ್ಯಾಧಿಕಾರಿ ಆಪೋಸಿಟ್ ಅಲ್ಲಿ ಕಡಲೆ ಬೀಜ ಉದ್ದಕ್ಕೂ ಹಾಕೊಂಡಿರೋದನ್ನ ನೋಡ್ತಾಳೆ. ಓ, ಇವರು ಮತ್ತೆ ದಾರಿ ಮರ್ತೋಗ್ಬಾರ್ದು ಅಂತ ಕಡಲೆ ಬೀಜನ ಹಾಕೊಂಡು ಹೋಗಿದ್ದಾರೆ, ಅಂದ್ರೆ ರಾಜಕುಮಾರಿ ಇದೇ ದಾರಿಯಲ್ಲಿ ಹೋಗಿದ್ದಾಳೆ ಅಂತ ರಾಜಕುಮಾರಿಯನ್ನ ಫಾಲೋ ಮಾಡ್ಕೊಂಡು ಒಂದು ಸೈನ್ಯವನ್ನೇ ಹಾಕೊಂಡು ಹೋಗ್ತಾಳೆ. ಇವಾಗ ನಮ್ಗೆ ಮರಳು ಪ್ರದೇಶದಲ್ಲಿ ಬಿಳಿ ಬೆಕ್ಕುಗಳನ್ನ ತೋರಿಸ್ತಾರೆ. ನಮ್ಮ ರಾಜಕುಮಾರಿ ಜೋರಾಗಿ ಮಾತಾಡ್ಕೊಂಡು ಬರ್ತಾ ಇರೋದನ್ನ ಈ ಬಿಳಿ ಬೆಕ್ಕುಗಳು ಕೇಳಿಸ್ಕೊಂಡ್ಬಿಟ್ಟು ನಮ್ಮನ್ನ ಯಾರೋ ಹಿಡ್ಕೊಳ್ಳೋದಕ್ಕೆ ಬರ್ತಿದ್ದಾರೆ ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾವ. ಇವಾಗ ನಮ್ಗೆ ರಾಜಕುಮಾರಿ ಅವರ ತಂದೆ ತಾಯಿ ಜೊತೆ ಮಾತಾಡ್ಕೊಂಡು ತುಂಬಾ ಖುಷಿಯಿಂದ ಈ ಮರಳು ಪ್ರದೇಶದ ಹತ್ರಕ್ಕೆ ಬರ್ತಾಳೆ. ಆ ಮಣ್ಣಿನ ಮೇಲೆ ಇವರು ನಡ್ಕೊಂಡು ಹೋಗ್ತಾ ಇರೋವಾಗೆ ನಮ್ಗೆ ಗೊತ್ತಾಗುತ್ತೆ ಆಕಾಶದ ನೆರಳು ಭೂಮಿ ಮೇಲೆ ಬೀಳೋ ಒಂದು ಪ್ರದೇಶದಲ್ಲಿ ಮರಳಿನ ಸುಳಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೇನಾದ್ರೂ ಇವರು ಸಿಕ್ಕಾಕೊಂಡ್ರೆ ಅದ್ರ ಒಳಗಡೆಗೆ ಹೊರಟೋಗ್ಬಿಡ್ತಾರೆ ಅಂತ. ಒಂದ್ಸತಿ ಆ ಮರಳಿನ ಸುಳಿಗೆ ಸಿಕ್ಕಾಕೊಂತಾರೆ. ಆದ್ರೆ ಜಾಸ್ತಿ ಕಷ್ಟಪಟ್ಟು ಪಕ್ಕದಲ್ಲೇ ಇರುವ ಒಂದು ಬಂಡೆ ಮೇಲೆ ಬಂದು ನಿಂತ್ಕೊಂತಾರೆ. ಆವಾಗ ರಾಜಕುಮಾರಿಗೆ ಅರ್ಥ ಆಗುತ್ತೆ, ಆಕಾಶದ ನೆರಳು ಭೂಮಿ ಮೇಲೆ ಬೀಳೋ ಒಂದು ಪ್ರದೇಶದಲ್ಲಿ ನಾವು ನಡಿಬಾರ್ದು ಅಂತ.
ಇನ್ನೊಂದ್ ಕಡೆ ತಾಯಿ ಮಾನ್ಸ್ಟರು ದೂರದ ಪ್ರದೇಶದಿಂದ ನಾವು ನಡ್ಕೊಂಡು ಹೋದ್ರೆ ಇದ್ಯಾವ್ದು ತೊಂದರೆಗಳು ಇರಲ್ಲ ಅಂತ ಒಂದು ದಾರಿ ತೋರಿಸ್ತಾಳೆ. ಅದು ಜಾಸ್ತಿ ದೂರ ಇರೋದ್ರಿಂದ ತಂದೆ ಮಾನ್ಸ್ಟರು ನಾವು ಇದೇ ದಾರಿಯಲ್ಲಿ ಹೋಗೋಣ ಅಂತ ಹೇಳ್ತಾನೆ. ಅವನ್ ಹೇಳೋ ಮಾತು ಕೇಳ್ತೀಯಾ ಇಲ್ಲ ನಾನ್ ಹೇಳೋ ಮಾತು ಕೇಳ್ತೀಯ ಅಂತ ಇವರಿಬ್ರು ಮತ್ತೆ ದ್ವೇಷ ಅನ್ನೋದು ಮತ್ತೆ ಸ್ಟಾರ್ಟ್ ಆಗುತ್ತೆ. ಇವರಿಬ್ರು ಮತ್ತೆ ದ್ವೇಷ ಉಂಟಾಗಿರೋದ್ರಿಂದ ಡಾರ್ಕ್ನೆಸ್ ಆಗಿರುವ ಸುಂಟರ ಗಾಲಿ ಮತ್ತೆ ಇವ್ರ ಹತ್ರಕ್ಕೆ ಬರುತ್ತೆ. ಆದ್ರೆ ಇನ್ನೊಂದ್ ಕಡೆ ಈ ಸೈನಿಕರು ಕಡಲೆ ಬೀಜ ದಾರಿನ ಫಾಲೋ ಮಾಡ್ಕೊಂಡು ಇವ್ರ ಹತ್ರಕ್ಕೆ ಬಂದ್ಬಿಟ್ಟಿರ್ತಾರೆ. ಈ ಎರಡು ಮಾನ್ಸ್ಟರ್ಸ್ ನಡುವೆ ನಂಬಿಕೆ ಅನ್ನೋದು ಹೊರಟೋಗಿರೋದ್ರಿಂದ ಅಲ್ಲಿಗೆ ಡಾರ್ಕ್ನೆಸ್ ಸುಂಟರ ಗಾಲಿ ಬಂದು ಪ್ರಚಂಡ ಮರುಳಿ ಸುಳಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಈ ಎರಡು ಮಾನ್ಸ್ಟರ್ಸ್ ಫೈಟ್ ಮಾಡ್ಕೊಂತ ಇರೋದನ್ನ ಹೇಗ್ ತಡೆ ಹಿಡಿಬೇಕಪ್ಪ ಅಂತ ರಾಜಕುಮಾರಿ ತಲೆ ಚಚ್ಕೊಂತ ಇರ್ತಾಳೆ. ಆ ಸಮಯದಲ್ಲಿ ರಾಜಕುಮಾರಿಗೆ ಹಾರಾಡುವ ಬಿಳಿ ಮರಿ ಕೆಳಗಡೆಗೆ ಬಿದ್ದು ಸತ್ತೋಗ್ತಾ ಇರೋದನ್ನ ನೋಡ್ತಾಳೆ. ನೀವಿಬ್ರು ಫೈಟ್ ಮಾಡೋದನ್ನ ಬಿಡಿ, ಇವಾಗ ಆ ಮಗುನ ಕಾಪಾಡ್ಬೇಕು ಅಂತ ತಾಯಿ ಮಾನ್ಸ್ಟರು ಹಾಗೆ ನಮ್ಮ ರಾಜಕುಮಾರಿ ಇಬ್ರು ಸೇರಿ ಆ ಚಿಕ್ಕ ಮಗುನ ಕಾಪಾಡ್ತಾರೆ. ಬಿಳಿ ಬೆಕ್ಕು ಮಗುನ ಅದರ ತಂದೆ ತಾಯಿಗೆ ಕೊಟ್ಟು ಅವರೆಲ್ಲರೂ ಸೇರಿ ಈ ಸೈನಿಕರಿಂದ ಮತ್ತೆ ತಪ್ಪಿಸ್ಕೊಂಡು ಹೊರಟೋಗ್ಬಿಡ್ತಾರೆ. ನಮ್ಮ ರಾಜಕುಮಾರಿ ಹಾಗೆ ಈ ಮಾನ್ಸ್ಟರ್ಸ್ ಬಿಳಿ ಬೆಕ್ಕುಗಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ನಮ್ಮ ರಾಜಕುಮಾರಿ ಹಾಗೆ ಮಂತ್ರಿ ಇಬ್ರು ದಾರಿ ಮಿಸ್ ಆಗೋಗ್ಬಿಡ್ತಾರೆ. ಆವಾಗ ರಾಜಕುಮಾರಿಗೆ ಹಾಗೆ ಮಂತ್ರಿಗೆ ಜಾಸ್ತಿ ಇಲಿಗಳು ಕಾಣಿಸ್ತವೆ. ಅದರಲ್ಲಿ ಒಂದು ಫ್ಲಿಂಕು ನಮ್ಮ ಮಂತ್ರಿ ಹತ್ರಕ್ಕೆ ಬಂದು ನಮ್ಮ ಫುಡ್ ನೀನು ತಿಂದ್ರೆ ನೀವು ಫಾಲೋ ಮಾಡ್ಕೊಂಡು ಹೋಗ್ತಾ ಇರೋ ಒಂದು ದಾರಿನ ನಾವು ಹುಡುಕೊಡ್ತೀವಿ ಅಂತ ಹೇಳ್ತಾರೆ. ಆಕ್ಚುಲಿ ಹೇಳ್ಬೇಕಾದ್ರೆ ಆ ಫುಡ್ ನ ಎಲ್ಲಾ ಫ್ಲಿಂಕ್ಸು ತಿಂತವೆ, ಆದ್ರೆ ನಮ್ಮ ಮಂತ್ರಿ ಮಾತ್ರ ದೇಹ ಅವಂದಲ್ಲ, ಆತ್ಮ ಮಾತ್ರ ಅವಂದು. ನಮ್ಮ ಮಂತ್ರಿ ಸ್ಟಾರ್ಟಿಂಗ್ ಅಲ್ಲಿ ನಾನು ಆ ಫುಡ್ ನ ತಿನ್ನೋದಕ್ಕೆ ಹೋಗಲ್ಲ, ನಾನು ಪ್ಯೂರ್ ವೆಜಿಟೇರಿಯನ್ ಅಂತ ಹೇಳ್ತಾನೆ. ಅವನ್ಗೆ ಬೇರೆ ದಾರಿ ಇಲ್ದೇ ಇರೋ ಒಂದು ಕಾರಣಕ್ಕೆ ಆ ಫುಡ್ ನ ತಿಂತಾನೆ. ಆ ಫುಡ್ ನ ತಿಂದ ಮೇಲೆ ಆ ಫುಡ್ ಅವನ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಅದು ತಿನ್ನೋದಕ್ಕೆ ಚೀಸ್ ಟೈಪ್ ಅಲ್ಲಿ ಇರುತ್ತಂತೆ. ಮತ್ತೇನೈತೆ, ಫ್ಲಿಂಕ್ಸ್ ಎಲ್ಲ ಸೇರ್ಕೊಂಡು ಮಾನ್ಸ್ಟರ್ಸ್ ನಡ್ಕೊಂಡು ಹೋಗ್ತಾ ಇರೋ ಒಂದು ದಾರಿಗೆ ಇವ್ರನ್ನ ಕನೆಕ್ಟ್ ಮಾಡ್ಕೊಡ್ತಾರೆ. ಈ ಜರ್ನಿಯಲ್ಲಿ ಫ್ಲಿಂಕ್ಸ್ ಎಲ್ಲ ಮಂತ್ರಿಗೆ ತುಂಬಾ ಕ್ಲೋಸ್ ಆಗ್ತವೆ. ಈ ಹಾರಾಡುವ ಬಿಳಿ ಬೆಕ್ಕುಗಳು ಅವು ಜೀವನ ಮಾಡ್ತಾ ಇರೋ ಒಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತವೆ. ರಾಜಕುಮಾರಿ ಚಿಕ್ಕ ಬಿಳಿ ಬೆಕ್ಕುಗಳ ಜೊತೆ ಸೇರ್ಕೊಂಡು ತುಂಬಾ ಖುಷಿಯಿಂದ ನಗನಾಗ್ತಾ ಇರೋ ಒಂದು ಸಮಯದಲ್ಲಿ ಒಂದು ಬಿಳಿ ಬೆಕ್ಕು ಆ ಮಗುನ ತೋರ್ಸ್ಬಿಟ್ಟು ಅದು ನನ್ನ ಮಗು ಅಂತ ಸನ್ನಿಹೆ ಮೂಲಕ ನಮ್ಮ ತಂದೆ ಮಾನ್ಸ್ಟರ್ಗೆ ತೋರ್ಸುತ್ತೆ. ಇದೇ ಒಂದು ಸಮಯದಲ್ಲಿ ತಂದೆ ಮಾನ್ಸ್ಟರ್ಗೆ ಹಾಗೆ ತಾಯಿ ಮಾನ್ಸ್ಟರ್ಗೆ ಇಬ್ಬರಿಗೂ ಅವರ ಮಗಳ ಜೊತೆ ಆಟ ಆಡಿರೋ ಎಲ್ಲಾ ಸಿಚುವೇಶನ್ಸ್ ಅನ್ನೋದು ನೆನಪಾಗುತ್ತೆ. ರಾಜಕುಮಾರಿ ತಂದೆ ತಾಯಿಗೆ ಅವರ ಪಾಸ್ಟ್ ಅಲ್ಲಿ ನಡೆದಿರೋ ಎಲ್ಲಾ ವಿಜುವಲ್ಸ್ ನೆನಪಾಗಿರೋದ್ರಿಂದ ತುಂಬಾ ಖುಷಿಯಿಂದ ಕುಣಿದಾಡ್ತಾ ಇರೋ ಒಂದು ಸಮಯದಲ್ಲಿ ಅವರು ಹೋಗ್ಬೇಕಾಗಿರೋ ಫೈನಲ್ ಡೆಸ್ಟಿನೇಷನ್ ಆಗಿರುವ ಬಂಗಾರದ ನದಿ ಇರೋ ಒಂದು ಬೆಟ್ಟ ಕಾಣಿಸುತ್ತೆ. ರಾಜಕುಮಾರಿ ತಂದೆ ತಾಯಿ ಜೊತೆ ಸೇರ್ಕೊಂಡು ಆ ಬೆಟ್ಟದ ಮೇಲೆ ಹೋದಾಗ ಅವ್ರಿಗೆ ಬಂಗಾರದ ನದಿ ಕಾಣಿಸುತ್ತೆ. ರಾಜಕುಮಾರಿಗೆ ಅದನ್ನ ನೋಡಿ ತುಂಬಾ ಖುಷಿಯಾಗಿ ನೀರೊಳಗಡೆಗೆ ಹೋಗಿ ಸ್ನಾನ ಮಾಡ್ತಿರ್ತಾಳೆ. ಆದ್ರೆ ಇನ್ನೊಂದ್ ಕಡೆ ಈ ಮಾನ್ಸ್ಟರ್ಸ್ಗೆ ಇವರು ಆ ಕಾಡಿಗೆ ಬಂದು ಯಾಕೆ ಮಾನ್ಸ್ಟರ್ ಆಗಿ ಕನ್ವರ್ಟ್ ಆದ್ರು ಅಂತ ವಿಜುವಲ್ಸ್ ಕಾಣಿಸುತ್ತೆ. ರಾಜರಾಣಿ ಇಬ್ರು ಸೇರ್ಕೊಂಡು ಆ ಡಾರ್ಕ್ ಫಾರೆಸ್ಟ್ ಗೆ ಬಂದಾಗ ಇವರಿಬ್ರ ಮಧ್ಯೆ ಖುಷಿ ಅನ್ನೋದು ಇರೋದಿಲ್ಲ, ಜಗಳ ಮಾತ್ರನೇ ಇರುತ್ತೆ. ಆ ಡಾರ್ಕ್ ಫಾರೆಸ್ಟ್ ಗೆ ಬಂದ್ಮೇಲೆ ಇವರು ಜಗಳ ಆಡ್ತಾ ಇರೋ ಒಂದು ಸಮಯದಲ್ಲಿ ಇವರು ಮಾನ್ಸ್ಟರ್ ಆಗಿ ಕನ್ವರ್ಟ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ. ರಾಜಕುಮಾರಿ ತಂದೆ ತಾಯಿನ ನೋಡ್ಬಿಟ್ಟು ಅಪ್ಪ ಅಮ್ಮ ನೀವಿನ್ನ ಯಾಕೆ ಆಚೆಗಡೆನೆ ಇದ್ದೀರಾ, ಬಂದು ಸ್ನಾನ ಮಾಡಿ, ನಿಮ್ಗೆ ಬಿದ್ದಿರೋ ಶಾಪ ಹೊರಟೋಗ್ಬಿಡುತ್ತೆ ಅಂತ ಹೇಳ್ತಾಳೆ. ಇಲ್ಲ ಮಗಳೇ, ನಾವು ಮಾನ್ಸ್ಟರ್ಸ್ ಆಗಿ ಕನ್ವರ್ಟ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಮ್ಮಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರ್ಲಿಲ್ಲ, ನಮ್ಗೆ ಸ್ವಲ್ಪ ಟೈಮ್ ಬೇಕು, ನಾವು ಆಲೋಚನೆ ಮಾಡಿ ಡಿಸಿಷನ್ ನ ಹೇಳ್ತೀವಿ ಅಂತ ಹೇಳ್ತಾರೆ. ತಂದೆ ತಾಯಿ ಹೇಳಿರೋ ಒಂದು ಮಾತನ್ನ ಕೇಳಿ ನಮ್ಮ ರಾಜಕುಮಾರಿಗೆ ತುಂಬಾ ಕೋಪ ಬರುತ್ತೆ. ಯಾಕಪ್ಪ ಅಂದ್ರೆ ತಂದೆ ತಾಯಿ ಇಲ್ದಿರೋ ಜೀವನ ಹೇಗಿರುತ್ತೆ ಅಂತ ನೋಡಿರ್ತಾಳೆ. ನಾನು ಎಷ್ಟೊಂದು ಕಷ್ಟಪಟ್ಟು ಒಂಟಿ ಜೀವನ ಮಾಡಿದ್ದೀನಿ ಅಂತ ನಿಮ್ಗೆ ಗೊತ್ತಾ, ನಿಮ್ಮನ್ನ ಎಷ್ಟೊಂದು ಕಷ್ಟಪಟ್ಟು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೀನಿ ಅಂತ ಗೊತ್ತಾ ಅಂತ ಅವ್ರ ಮೇಲೆ ಕೋಪ ಬೀಳ್ತಾಳೆ. ರಾಜಕುಮಾರಿಗೆ ಜಾಸ್ತಿ ಕೋಪ ಬಂದಿರೋದಕ್ಕೆ ಅಲ್ಲಿಗೆ ಡಾರ್ಕ್ನೆಸ್ ಬಂದು ನಮ್ಮ ರಾಜಕುಮಾರಿನ ಹೇಳ್ಕೊಂಡ್ಬಿಡುತ್ತೆ. ಇನ್ನೊಂದ್ ಕಡೆ ಈ ಮಾನ್ಸ್ಟರ್ಸ್ ನಮ್ಮ ಮಗಳು ತಪ್ಪಾಗಿ ತಿಳ್ಕೊಂತಿದ್ದಾಳೆ, ಮಗಳ ಮೇಲೆ ಪ್ರೀತಿ ಇಲ್ಲ ಅಂತ ಅನ್ಕೊಂತಿದ್ದಾಳೆ ಅಂತ ಮಗಳನ್ನ ಕಾಪಾಡೋದಕ್ಕೆ ಆ ಡಾರ್ಕ್ನೆಸ್ ನ ಫಾಲೋ ಮಾಡ್ಕೊಂಡು ಬೆಟ್ಟದಿಂದ ಕೆಳಗಡೆಗೆ ಬಂದ್ಬಿಡ್ತಾರೆ. ಕರೆಕ್ಟ್ ಆಗಿ ಅದೇ ಟೈಮ್ಗೆ ಈ ರಾಜ್ಯದ ಸೈನಿಕರು ಅಲ್ಲಿಗೆ ಬಂದು ಮಾನ್ಸ್ಟರ್ಸ್ಗೆ ಮಾತಾಡೋದಕ್ಕೂ ಬಿಡದೆ ಬಾಯಿ ಮುಚ್ಚಿಬಿಟ್ಟು ಅವುಗಳನ್ನ ಬಂದಿಯಾಗಿ ಮಾಡ್ಬಿಡ್ತಾರೆ. ರಾಜಕುಮಾರಿನ ಹುಡ್ಕೋದಕ್ಕೆ ಸೈನ್ಯಾಧಿಕಾರಿಗಳು ಒಂದ್ ಕಡೆ ಹೋದ್ರೆ ಇನ್ನೊಂದು ಕಡೆ ಸೈನಿಕರು ಈ ಮಾನ್ಸ್ಟರ್ಸ್ ನ ಹಿಡ್ಕೊಂಡು ಅವರ ರಾಜ್ಯಕ್ಕೆ ಹಿಂದಿರುಗ್ತಾ ಇರ್ತಾರೆ. ಇಷ್ಟೆಲ್ಲ ನಡೀತಾ ಇದ್ರೆ ಅದನ್ನ ನೋಡ್ಕೊಂಡು ನಮ್ಮ ಮಂತ್ರಿ ಸುಮ್ನೆ ಇರ್ತಾನ ಹೇಳಿ? ಮಂತ್ರಿ ಈ ಜರ್ನಿನ ಮಾಡೋ ಒಂದು ಟೈಮಲ್ಲಿ ಜಾಸ್ತಿ ಫೀಲಿಂಗ್ಸ್ ನಮ್ಮ ಮಂತ್ರಿಗೆ ಕ್ಲೋಸ್ ಆಗಿರ್ತಾವಲ್ಲ, ಅವುಗಳನ್ನ ಕರ್ಕೊಂಡ್ ಬಂದು ಈ ಸೈನಿಕರ ಮೇಲೆ ಅಟ್ಯಾಕ್ ಮಾಡಿ ಮಾನ್ಸ್ಟರ್ ನ ಬಿಡುಗಡೆ ಮಾಡ್ತಾನೆ. ಇವಾಗ ಮಾನ್ಸ್ಟರ್ಸ್ಗೆ ಮಾತಾಡೋದು ಬರುತ್ತೆ. ಸೈನಿಕರಿಗೆ ಆಜ್ಞೆ ಕೊಡ್ತಾರೆ, ನಾವು ಬೇರೆ ಯಾರು ಅಲ್ಲ, ನಾವು ನಿಮ್ಮ ರಾಜ ರಾಣಿ ಅಂತ. ಇವಾಗ ನಮ್ಮ ರಾಜಕುಮಾರಿ ತೊಂದರೆಯಲ್ಲಿ ಇದ್ದಾಳೆ, ನಮ್ಮ ರಾಜಕುಮಾರಿನ ಕಾಪಾಡಬೇಕು ಅಂತ ಎಲ್ಲ ಸೈನಿಕರನ್ನ ಕರ್ಕೊಂಡು ಹೋಗ್ತಾರೆ. ಇನ್ನೊಂದ್ ಕಡೆ ರಾಜಕುಮಾರಿ ಈ ಒಂದು ಡಾರ್ಕ್ನೆಸ್ಗೆ ಸಿಕ್ಕಾಕೊಂಡು ಆ ಹುಡುಗಿನೂ ಮಾನ್ಸ್ಟರ್ ಆಗಿ ಕನ್ವರ್ಟ್ ಆಗ್ತಾ ಇರೋ ಒಂದು ಟೈಮ್ ಅಲ್ಲಿ ಇವಾಗ ನಮ್ಮ ರಾಜಕುಮಾರಿಯನ್ನ ಹೇಗಪ್ಪ ತಡಿಬೇಕು, ಹೇಗಪ್ಪ ಕಾಪಾಡಬೇಕು ಅಂತ ಈ ಮಾನ್ಸ್ಟರ್ಸ್ ಎರಡು ಸೇರ್ಕೊಂಡು ಬಂಗಾರದ ನದಿ ಇರುತ್ತಲ್ಲ, ಆ ಬಂಗಾರದ ನದಿಯನ್ನ ಈ ಡಾರ್ಕ್ನೆಸ್ ಮೇಲೆ ಬೀಳೋ ಹಾಗೆ ಮಾಡ್ತಾರೆ. ಬಂಗಾರದ ನದಿ ನೀರು ಡಾರ್ಕ್ನೆಸ್ ಮೇಲೆ ಬಿದ್ದಿರೋದಕ್ಕೆ ಡಾರ್ಕ್ನೆಸ್ ಅಲ್ಲಿಂದ ಹೊರಟೋಗ್ಬಿಡುತ್ತೆ. ತಂದೆ ತಾಯಿ ರಾಜಕುಮಾರಿ ಹತ್ರಕ್ಕೆ ಬಂದು ನಮ್ಮನ್ನ ಕ್ಷಮಿಸ್ಬಿಡು ಮಗಳೇ, ನೀನಂದ್ರೆ ನಮ್ಗೆ ತುಂಬಾನೇ ಇಷ್ಟ, ನಿನ್ಗೋಸ್ಕರ ಬೇಕಾದ್ರೆ ನಮ್ಮ ಪ್ರಾಣನು ಕೊಡ್ತೀವಿ, ನೀನು ನಮ್ಗೋಸ್ಕರ ಪಟ್ಟಿರೋ ಬಾಧೆ ಕಂಡು ಹಿಡಿಯೋದಕ್ಕೆ ಆಗ್ಲಿಲ್ಲ, ನಮ್ಮನ್ನ ಕ್ಷಮಿಸ್ಬಿಡು ಮಗಳೇ ಅಂತ ತುಂಬಾ ಪ್ರೀತಿಯಿಂದ ಎಲ್ಲರೂ ಹಗ್ ಮಾಡ್ಕೊಂಡು ಎಲ್ಲರೂ ಒಂದಾಗ್ತಾರೆ. ಪ್ರೀತಿನ ಬೀಟ್ ಮಾಡೋ ಒಂದು ಶಕ್ತಿ ಯಾವ್ದಕ್ಕೈತೆ ಹೇಳಿ? ತಂದೆ ತಾಯಿ ಮಗಳ ಮೇಲೆ ಇಕ್ಕೊಂಡಿರೋ ಒಂದು ಪ್ರೀತಿಯಿಂದ ಅವ್ರಿಗೆ ಬಿದ್ದಿರೋ ಒಂದು ಶಾಪ ಹೊರಟೋಗ್ಬಿಡುತ್ತೆ. ತಂದೆ ತಾಯಿ ಇಬ್ರು ನಾರ್ಮಲ್ ಸ್ಥಿತಿಗೆ ಬರ್ತಾರೆ. ಮತ್ತೆ ಸೀನು ನಮ್ಗೆ ಒಂದು ವರ್ಷ ಆದ್ಮೇಲೆ ತೋರಿಸ್ತಾರೆ. ಇಲ್ಲಿ ರಾಜಕುಮಾರಿ ಹುಟ್ಟು ಹಬ್ಬವನ್ನ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ದಂಗೆ ತೋರಿಸಿ ಇಲ್ಲಿಗೆ ಈ ಮೂವಿಯನ್ನ ಎಂಡ್ ಮಾಡ್ತಾರೆ. ಇವತ್ತು ನಮ್ಮ ಕ್ರಾಸ್ ಬ್ರೀಡ್ ಫೋಟೋಸ್ ಬಂದ್ಬಿಟ್ಟು ಇರುವೆ ಮತ್ತೆ ಚೇಳು. ಫೋಟೋಸ್ ನಿಮ್ಗೆ ಇಷ್ಟ ಆಯ್ತಾ ಅಂತ ಅನ್ಕೊಂತಾ ಇದ್ದೀನಿ. ಯಾರಿಗಾದ್ರೂ ವಿಚಿತ್ರವಾದ ಕ್ರಾಸ್ ಬ್ರೀಡ್ ನೋಡ್ಬೇಕು ಅಂತ ಆಸೆ ಇದ್ರೆ ಎರಡು ವಿಚಿತ್ರ ಪ್ರಾಣಿಗಳನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off, mister Varada.